S K News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಅದಕ್ಕೆ ಈಗ ಜೆ ಡಿ ಎಸ್ ಅವರು ಜಾರಿ ಮಾಡಿದ್ದಾರೆ, ಇದು ಉಲ್ಲಂಘನೆ ಆಗಿದೆ, ಅದಕ್ಕೆ ಕ್ರಮ ತಗೊಳ್ತೀವಿ ಶಾಸಕರು.
ಇಲ್ಲ, ಒಳ್ಳೇದು. ಇವಾಗ ಏನಂದ್ರೆ ಅವ್ರವ್ರ ಪಕ್ಷದಲ್ಲಿ ಅವರು ಅದನ್ನ ಹೇಳೋದು ನಿಜ. ಇವಾಗ ನಾಲ್ಕು ಜನ ಜೆ ಡಿ ಎಸ್ ಅವರು ನಮ್ ಕಡೆ ಬಂದಿದ್ದಾರೆ ಅಂದ್ರೆ ಮಲ್ಲಿಕಾರ್ಜುನ್ ಯಾರು? ಮಲ್ಲಿ ನನ್ನ ಜೊತೆಲಿ ತಾನೇ ಇದ್ದಿದ್ದು. ಇಂಡಿಪೆಂಡೆಂಟ್ ಆಗಿ ನಾನ್ ತಾನೇ ನಿಲ್ಸಿ ಗೆಲ್ಸಿದ್ದವ್ರನ್ನ, ಇಂಡಿಪೆಂಡೆಂಟ್ ಆಗಿ ನಾನ್ ತಾನೇ ನಿಲ್ಸಿ ಗೆಲ್ಸಿದ್ದವ್ರನ್ನ ಆವತ್ ನಾವೆಲ್ಲ ಮಾಡಿದ್ವಲ್ಲ. ಮಂಡಿಕಲ್ ರಾಜು ಯಾರು? ಮಂಡಿಕಲ್ ರಾಜು ಯಾರು? ಅವ್ರನ್ನ ತಗೊಂಡೋದ್ರಲ್ಲ, ಅವ್ರನ್ನೆಲ್ಲ ತಗೊಂಡೋದ್ರಲ್ಲ ನೀವು. ಅವರೆಲ್ಲ ಯಾರ ಕಡೆಯವರು? ನನ್ನ ಕಡೆಯವರು. ನಮ್ಮವ್ರು ನಿಮ್ ಕಡೆ ಬಂದಿದ್ದಾರೆ, ನಿಮ್ಮವ್ರು ನಮ್ ಕಡೆ ಬಂದಿದ್ದಾರೆ ಅಷ್ಟೇ. ನಮ್ಮವರು ನಿಮ್ ಕಡೆ ಬಂದಿದ್ದಾರೆ, ನಿಮ್ಮವ್ರು ನಮ್ ಕಡೆ ಬಂದಿದ್ದಾರೆ. ಸಂದೀಪ್ ಯಾರ ಜೊತೆ ಇದ್ದಿದ್ದು? ಪಾಪ ಅವ್ರ ಮಿಸ್ಸಸ್ ಸ್ಟೇಟ್ಮೆಂಟ್ ಕೊಡ್ತಾರೆ, ಇಪ್ಪತ್ತು ವರ್ಷಗಳಿಂದ ನಾವು ಮಂಜುಣ್ಣ ಕಡೆ ಇದ್ದಾರೆ ನಮ್ಮ ಯಜಮಾನ್ರು, ನಾನು ಅಧ್ಯಕ್ಷರಿಗೆ ಕಂಟೆಸ್ಟ್ ಮಾಡ್ತೀನಿ ಅಂತ ಹೇಳ್ತಾ ಇದ್ರು. ಸ್ಟೇಟ್ಮೆಂಟ್ ನೋಡಿದೆ, ನಿಮ್ಗೇನೋ ಕೊಟ್ಟಿದ್ರು, ಸ್ಟೇಟ್ಮೆಂಟ್ ನೋಡಿದೆ. ಇಪ್ಪತ್ತು ವರ್ಷಗಳಿಂದ ಸಂದೀಪ್ ನನ್ನ ಜೊತೆಯಲ್ಲಿ ಇದ್ದವನು ಇವತ್ತು ಅವ್ರ ಜೊತೆ ಹೋಗಿದ್ದಾರೆ ಅಂತ ಹೇಳಿದ್ರೆ ಅಲ್ಲಿಗೆ ಅವರು ನಮ್ಮವ್ರನ್ನ ಕರ್ಕೊಂಡು ಹೋಗಿಲ್ವಾ? ಅವರು ನಮ್ಮವ್ರನ್ನ ಕರ್ಕೊಂಡು ಹೋಗಿದ್ದಾರೆ. ಹೋದ್ಸಲಿ ಮಾಡಿರೋ ರೀತಿಯಲ್ಲಿ ಏನ್ ಮಾಡಕ್ ಹೋಗಿಲ್ಲ ನಾವು. ಹೋದ್ಸಲಿ ಆರು ಗಂಟೆಗೆ ಚುನಾವಣೆ ನಡಿಬೇಕು, ಆರು ಗಂಟೆಗೆ ಜನ ಮೆಂಬರ್ಸ್ ಒಳಗಡೆ ಹೋಗ್ಬೇಕು ಅಂದ್ರೆ ಆರು ಗಂಟೆ ಹದಿನೇಳು ನಿಮಿಷಕ್ಕೆ ಬಂದ್ರು ಅವತ್ತು ಒಳಗಡೆ ಅಕ್ಸೆಪ್ಟ್ ಮಾಡಿದ್ರಲ್ಲ. ಆವತ್ತು ಜಿಲ್ಲಾ ಮಂತ್ರಿ ನಾಗೇಶ್ ಅವರಿದ್ರು, ಈ ಲೋಕಲ್ ವೋಟರ್ ಬೇರೆ ಆಗಿದ್ರು ಅವರು. ಆವತ್ತು ಎಲ್ಲ ಮಾಡಿ ಲಾಠಿ ಚಾರ್ಜ್ ಆಗಿ ಏಟ್ಗಳು ತಿಂದಿದ್ದೆಲ್ಲ ಎಲ್ಲ ಮರ್ತೋಗಿದ್ದಾರೆ. ನಾವ್ಯಾವತ್ತು ಇಲ್ಲಿಗಲ್ ಆಗಿ ಇಲ್ಲಿಗಲ್ ಆಕ್ಟಿವಿಟೀಸ್ ಆಗಿ ನಾವು ಎಲೆಕ್ಷನ್ ಚುನಾವಣೆ ಮಾಡಕ್ ಹೋಗೋರಲ್ಲ. ನಾವು ನಾವು ಲೀಗಲ್ ಆಗಿ ಮಾಡಕ್ ಹೋಗುವಂತವ್ರು ಚುನಾವಣೆ. ಹೋದ್ಸಲಿ ಮಾಡಿರೋ ಚುನಾವಣೆ ನಮ್ ಕಡೆ ಕೈ ಎತ್ತಿದ್ದವರನ್ನ ಕೈ ಇಳಿಸಿ, ಯಾರೋ ಇದೇ ಹಾಸ್ಟೆಲ್ ಸೋಮಪ್ಪನವ್ರು ಕೈ ಹಿಡ್ಕೊಂಡು ಎಳೆದು ಅದನ್ನ ಓಟ್ ಇಲ್ಲ ಅಂತ ಬರೀತಾರೆ, ಅವ್ರಿಗೆ ಸಪೋರ್ಟ್ ಆಗಿ ಬರ್ಕೊಳ್ತಾರೆ ಓಟನ್ನ. ಅವತ್ತು ಅವರು ಎಸ್ ಆಫೀಸರ್ಸು ಅವರೆಲ್ಲ ಅವ್ರ ಕಡೆ ಇದ್ರು, ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರ ಕಡೆ ಇತ್ತು. ಇವತ್ತು ಆಫೀಸರ್ಸು ಪೊಲೀಸ್ ಡಿಪಾರ್ಟ್ಮೆಂಟ್ ಎಲ್ಲ ನಮ್ ಕಡೆ ಇದ್ದಾರೆ. ಆದ್ರೆ ನಾವ್ ಏನ್ ಬೇಕೋ ಮಾಡ್ಬೋದಾಗಿತ್ತು, ನಾವ್ ಹೆಂಗ್ ಬೇಕೋ ಬೆದರಿಸ್ಬೋದಾಗಿತ್ತು, ಏನ್ ಬೇಕೋ ಮಾಡ್ಬೋದಾಗಿತ್ತು. ಆದ್ರೆ ಅಂತ ಕೆಟ್ಟ ಕೆಲಸಗಳು, ಅಂತ ನೀಚ ಕೆಲಸಗಳು ಮಾಡುವಂತ ವ್ಯಕ್ತಿಗಳು ನಾವಲ್ಲ. ಅವರು ಅವ್ರ ಪಕ್ಷದ ಪರವಾಗಿ ಅವ್ರು ಏನ್ ಹೇಳ್ಕೊಂಡಿದ್ದಾರೆ ಅದಕ್ಕೆ ನಮ್ದು ತಕರಾರು ಇಲ್ಲ, ಅದಕ್ಕೆ ನಮ್ದು ಸ್ವಾಗತನೂ ಇಲ್ಲ. ಅವ್ರದ್ದು ಅವ್ರ ಪರ್ಸನಲ್, ನಮ್ದು ನಮ್ಮ ಪರ್ಸನಲ್, ನಮ್ಮ ಪಕ್ಷದ ಪರ್ಸನಲ್. ಇವತ್ತು ನಮ್ಮವ್ರು ಅವ್ರ ಕಡೆ ಹೋಗಿದ್ದಾರೆ, ಅವ್ರವರು ನಮ್ ಕಡೆ ಬಂದಿದ್ದಾರೆ. ಅದೇನು ಅಂತ ಏನ್ ದೊಡ್ಡ ವಿಷಯ. ಹೋದ್ಸಲಿ ನಮ್ಮವ್ರನ್ನ ಕರ್ಕೊಂಡು ಹೋದ್ರಲ್ಲ, ಹೋದ್ಸಲಿ ನಮ್ಮವ್ರನ್ನ ಐದ್ ಜನ ಕರ್ಕೊಂಡು ಹೋದ್ರಲ್ಲ, ನನ್ನ ಜೊತೆಲಿ ಇದ್ದವ್ರನ್ನ ಐದ್ ಜನ ಕರ್ಕೊಂಡು ಹೋದ್ರಲ್ಲ. ಆವತ್ತವ್ರು ಆರು ಗಂಟೆಗೆ ಒಳಗಡೆ ಬರ್ಬೇಕು, ಫೈನಲ್ ಟೈಮ್ ಅದು. ಆರು ಗಂಟೆ ಹದಿನೇಳು ಲಕ್ಷ ಹದಿನೇಳು ನಿಮಿಷಕ್ಕೆ ಬಂದ್ರು ಅವತ್ತು ಅವ್ರನ್ನ ಒಳಗಡೆ ಬಿಟ್ಕೊಂಡ್ರಲ್ಲ. ಅದಕ್ಕೆ ಗಲಾಟೆ ಆಗಿದ್ದಕ್ಕೆ ಆಚೆ ಲಾಠಿ ಚಾರ್ಜ್ ಮಾಡಿದ್ರಲ್ಲ. ನಾವ್ಯಾರು ನಮ್ಮ ಪಕ್ಷದ ಒಬ್ಬರು ಇರ್ಲಿಲ್ಲ ಅವತ್ತು ಲಾಠಿ ಚಾರ್ಜ್ ಆದಾಗ. ಯಾರ್ಯಾರು ಏಟುಗಳು ತಿಂದ್ರು ಅಂತ ಎಲ್ಲ ಕಣ್ಣಾರ ನೋಡಿದ್ರು. ಚಲಪತಿ ಗೊತ್ತು, ಚಲಪತಿಗೆ ಒಂದು ಬಿತ್ತ ಅವತ್ತು. ಏನ್ ಚಲಪತಿ ಬಿತ್ತ ಇಲ್ವಾ? ಚಲಪತಿಗೆ ಬಿತ್ತ ಅವತ್ತು. ಆಯಾ ಪಕ್ಕದಲ್ಲಿ ಇನ್ನ ಯಾರ್ಯಾರಿಗೆ ಬಿತ್ತು ಅಂತ ಎಲ್ರಿಗೂ ಗೊತ್ತಿದೆ, ಏಟುಗಳು ಅವತ್ತೆಲ್ಲ ಯಾರ್ಯಾರಿಗೆ ಬಿತ್ತು ಅಂತ ಗೊತ್ತಿದೆ. ಆದ್ರೆ ನಾವ್ ಅಂತ ಕೆಲಸ ಇವತ್ತು ಮಾಡಕ್ ಹೋಗಿಲ್ಲ. ಶಾಂತಿಯುತವಾಗಿ ಎಲೆಕ್ಷನ್ ನಡೆದಿದೆ. ಸ್ವಲ್ಪ ಒಳಗಡೆ ಏನೋ ಸ್ವಲ್ಪ ಮಾತುಗಳು ಮಾತಾಡಿದ್ದಾರೆ, ಅದೇನ್ ಕಾಮನ್ ಆಗಿ ಮಾತಾಡ್ತಾರೆ ಅಷ್ಟೇ, ಬೇರೆ ಏನೂ ಇಲ್ಲ. ಆದ್ರಿಂದ ಅಭಿವೃದ್ಧಿ ಕಡೆ ನಮ್ಮ ಗಮನ, ಬೇರೆ ಕಡೆ ನಮ್ಮ ಗಮನ ಇಲ್ಲ. ಖಂಡಿತವಾಗ್ಲೂ ಅಭಿವೃದ್ಧಿ ವಿಚಾರದಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿದ್ದು ಕೆಲಸ ಮಾಡ್ತೀವಿ.
ಸರಿ ಸರ್, ನಿಮ್ಮನ್ನು ನಂಬಿ ಈಗ ಸದಸ್ಯರು ಬೆಂಬಲ ಕೊಟ್ಟು ಅಧಿಕಾರ ಕೊಟ್ಟಿದ್ದಾರೆ.
ನಿಮ್ಮ ಪಕ್ಷಕ್ಕೆ ಈಗ ನಿಮ್ಮದೇ ಸರ್ಕಾರ ಇದೆ, ಸ್ಪೆಷಲ್ ಗ್ರಾಂಟ್ಸ್ ಏನಾದ್ರು ನಿಮ್ಮ
ಖಂಡಿತವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ಸ್ಪೆಷಲ್ ಗ್ರಾಂಟ್ ತರೋದಕ್ಕೆ ನಾವೆಲ್ಲ ಪ್ರಯತ್ನ ಮಾಡ್ತೀವಿ. ಸ್ಪೆಷಲ್ ಗ್ರಾಂಟ್ ಅನ್ನೋದು ತರಿಸ್ತೀವಿ, ಅಭಿವೃದ್ಧಿನಲ್ಲಿ ಒಳ್ಳೆ ಕೆಲಸವನ್ನು ಮಾಡ್ತೀವಿ.
ಸೊ ಇತಿಹಾಸದಲ್ಲಿ ಕಾಂಗ್ರೆಸ್ ಎರಡನೇ ಸತಿ ನಗರಸಭೆಯನ್ನ ವಶಪಡಿಸಿಕೊಂಡಿದೆ.
ಇಲ್ಲ, ಇತಿಹಾಸದಲ್ಲಿ ಕಾಂಗ್ರೆಸ್ ಐತೆ ಅಂತಲ್ಲ, ಮೊದಲು ನಮ್ಮ ಯಾಮಣ್ಣ ಅವರು ಇಲ್ಲೇ ಇದ್ದಾರೆ. ಯಾಮಣ್ಣ ಅವರು ಕಾಂಗ್ರೆಸ್ ಆಗಿದ್ರು, ಯಾಮಣ್ಣ ಅವರು ಕಾಂಗ್ರೆಸ್ ಆಗಿದ್ರು. ಆಮೇಲೆ ಇದೇ ಜೆ ಡಿ ಎಸ್ ಅಲ್ಲಿ ನಮ್ಮ ಆ, ರಿಯಾಜ್ ಅಹ್ಮದ್ ಏನ್ ಇವಾಗ ಇದ್ದಾರೆ ಅಧ್ಯಕ್ಷರಾಗಿದ್ರು, ಅವ್ರ ಮಿಸ್ಸಸ್ ಶಾಹೀನ್ ತಾಜ್ ಅಂತ ಅವರು. ಶಾಹೀನ್ ತಾಜ್ ಅವ್ರ ಅಧ್ಯಕ್ಷರಿದ್ದಾಗ ಇದೇ ಜೆ ಡಿ ಎಸ್ ನವರು ಆವತ್ತು ನೋ ಕಾನ್ಫಿಡೆನ್ಸ್ ಮೋಷನ್ ಮಾಡ್ತಾರೆ. ನೋ ಕಾನ್ಫಿಡೆನ್ಸ್ ಮೋಷನ್ ಮಾಡಿದಾಗ ಆವತ್ತು ಹತ್ತು ಓಟ್ ಇವ್ರಿಗೆ ಬೇಕಾಗ್ತದೆ, ಒನ್ ಥರ್ಡ್ ಟೂ ಥರ್ಡ್ ಅದು ಹತ್ತು ಓಟ್ ಬೇಕಾಗ್ತದೆ. ಅವ್ರಿಗೆ ಇಪ್ಪತ್ತೊಂದು ಓಟ್ ಬೇಕಾಗ್ತದೆ. ಯಾರಿಗೆ ಆಪೋಸಿಟ್ ಇಪ್ಪತ್ತೊಂದು ಓಟ್ ಬೇಕಾಗುತ್ತೆ. ಇಪ್ಪತ್ತೊಂದು ಅದ್ ಇಪ್ಪತ್ತೆಂಟನೇ ಇದ್ದಿದ್ದು ಅವಾಗ, ಇಪ್ಪತ್ ಇಪ್ಪತ್ತೇಳು ಇಪ್ಪತ್ತೇಳು ಇತ್ತು. ಅವಾಗ ಇವ್ರ ಕಡೆ ಹತ್ತು ಬೇಕಾಗಿತ್ತು, ಅವ್ರ ಕಡೆ ಹದಿನೇಳು ಬೇಕಾಗಿ ಹದಿನಾರೇನೋ ಬೇಕಾಗಿತ್ತು. ಆವಾಗ ಇವ್ರ ಕಡೆ ಒಂಬತ್ತು ಇರುತ್ತೆ. ಯಾರ ಕಡೆ? ಶಾಹೀನ್ ಬೇಗ್ ಅವ್ರ ಕಡೆ ಒಂಬತ್ತು. ನಮ್ಮ ರಿಯಾಜ್ ಅಹ್ಮದ್ ಅವ್ರ ಮಿಸಸ್ ಇಬ್ರು ಗಂಡ ಹೆಂಡತಿ ಇಬ್ರು ಇದ್ರು. ಆವತ್ತು ಶಾಹೀನ್ ತಾಜ್ ಅವರನ್ನ ಅಧ್ಯಕ್ಷರಾಗಿ ಮುಂದುವರಿಬೇಕಂದ್ರೆ ನೋ ಕಾನ್ಫಿಡೆನ್ಸ್ ಅಲ್ಲಿ ನಾನು ಎಂ ಎಲ್ ಎ ಇದ್ದು ನನ್ನ ಓಟು ಸಿಂಗಲ್ ಓಟಿಂದಾನೆ ಆ ಎಮ್ಮ ಅವತ್ತು ಖಂಡಿತ ಕಂಟಿನ್ಯೂ ಆಗಿದ್ದ ಆ ಎಮ್ಮ. ನಿಮ್ಗೆಲ್ಲ ಗೊತ್ತಿದೆ, ಚಲಪತಿ ನಿನ್ಗೂ ಗೊತ್ತಿದೆ, ನೀನು ಇದ್ದಾಗ ನಿಮ್ಗೆಲ್ಲರಿಗೂ ಗೊತ್ತಿದೆ ಆ ವಿಚಾರ ಎಲ್ಲ. ಆವತ್ತು ನಾನು ಕಾಪಾಡಿದೆ ನಮ್ಮ ಶಾಹೀನ್ ತಾಜ್, ಒಂದು ಮೈನಾರಿಟಿ ಹೆಣ್ಮಕ್ಳು. ನಮ್ಮ ಶಾಬಾಸನ್ನ ಅವತ್ತು ಒಂದೇ ಮಾತು ಹೇಳಿದ್ರು, ಮಂಜು ಅವರೇ ಅವ್ರಿಗೆ ಬೇರೆ ಪಾರ್ಟಿ ಇರ್ಬೋದು, ಆದ್ರೆ ನಿಮ್ ಓಟ್ ಮುಖ್ಯ, ನೀವು ಒಬ್ಬರೇ ಓಟ್ ಹಾಕ್ಬೇಕು, ನೀವು ಹಾಕಿ ನಿಮ್ ಓಟೆ ಫೈನಲ್ ಅಲ್ಲಿ ನೀವು ಓಟ್ ಹಾಕಿದ್ರೆ ಆ ಎಮ್ಮ ಉಳ್ಕೊಳ್ತಾರೆ. ನಮ್ಮ ಹೆಣ್ಮಗಳು ಒಂದು ಮೈನಾರಿಟಿ ಹೆಣ್ಮಗಳನ್ನ ಉಳಿಸು ಅಂತ ನಮ್ಮ ಶಾಬಾಸನ್ನ ಕೇಳ್ಕೊಂಡ್ರು ಅವತ್ತು. ಅವರೊಂದು ಮಾತಿಗೆ ಗೌರವ ಕೊಟ್ಟು ನಾನು ಎಷ್ಟೋ ಜನ ಪ್ರೆಷರ್ ಮಾಡಿ ಹೋಗ್ಬೇಡ ಅಂತ ಹೇಳಿದ್ರು ಓಟ್ ಹಾಕಕ್ಕೆ. ಆದ್ರೆ ನಾನು ಹೋಗಿ ಆ ಎಮ್ಮನ್ ಓಟ್ ಹಾಕಿ ಆ ಎಮ್ಮನ್ ಉಳ್ಸ್ಕೊಂಡು ಬಂದೆ. ಅದು ನಮ್ದೇ ಲೆಕ್ಕ, ಕಾಂಗ್ರೆಸ್ ಲೆಕ್ಕ, ಅದು ಕಾಂಗ್ರೆಸ್ ಲೆಕ್ಕ. ಹೋದ್ಸಲಿ ಆಗಿದ್ದು ನಾಗೇಶ್ ಅವರು ಪರವಾಗಿದ್ದು ಕಾಂಗ್ರೆಸ್ ಲೆಕ್ಕ. ಹೋದ್ಸಲಿ ಆಗಿದ್ದು ನಾಗೇಶ್ ಅವ್ರು ಕಾಂಗ್ರೆಸ್ ಇದರಿಂದ ತಾನೇ ಗೆದ್ದಿದ್ದು, ನಂದು ರಿಜೆಕ್ಟ್ ಆದ್ಮೇಲೆ ತಾನೇ ಅವ್ರು ಬಂದಿದ್ದು, ಕಾಂಗ್ರೆಸ್ ಇಂದ ತಾನೇ ಅವ್ರು ಗೆದ್ದಿದ್ದು. ಆವಾಗ ಅವ್ರದ್ದು ಸೇರಿ ಎಲ್ಲ ಇವ್ರು ಜೆ ಡಿ ಎಸ್ ಇವ್ರು ಇಬ್ರು ಒಂದಾಗಿದ್ರು. ಆವಾಗ ಅವರು ಒಂದಾಗಿ ಮಾಡಿದ್ರು. ಆವತ್ತು ಲೀಗಲ್ ಆಗಿ ಹೋಗಿದ್ರೆ ನಾವೇ ಗೆದ್ದಿದೀವಿ ಅಂತ ಲೆಕ್ಕ ಆವತ್ತು. ಯಾಕಂದ್ರೆ ಇಲ್ಲಿಗಲ್ ಆಗಿ ಅವ್ರು ಕೈ ಎತ್ತಿರೋರ್ನ ಇಳಿಸ್ಬಿಟ್ರು. ಟೈಮ್ ಹದಿನೇಳು ನಿಮಿಷ ಪಾಸ್ ಆದ್ರೂ ಅದ್ರ ಒಳಗಡೆಗೆ ಜನ ಸೇರ್ಸ್ಕೊಳ್ತಾರೆ, ಮೆಂಬರ್ಸ್ನ ಸೇರ್ಸ್ಕೊಳ್ತಾರೆ ಅವರು. ಇದೆಲ್ಲ ನಡೀತು. ಅದರಿಂದ ಕಾಂಗ್ರೆಸ್ ಅವತ್ತು ಯಾಮಣ್ಣ ಅವರಾದ್ರು, ಆಮೇಲೆ ಶಾಹೀನ್ ತಾಜ್ ಅವ್ರನ್ನ ನಾವೇ ಮಾಡಿದ್ದು. ಆಮೇಲೆ ಮೊನ್ನೆ ಆಗ್ಬೇಕಂದ್ರೆ ನಾಗೇಶ್ ಮಾಡಿದ್ದು ಅಂದ್ರೆ ನಾವು ಮಾಡಿದ್ದೆ, ನಮ್ಮ ಮೆಂಬರೇ ಲೆಕ್ಕನು. ನಮ್ಮವ್ರನ್ನೇ ನಾಲ್ಕು ಐದು ಜನ ಕರ್ಕೊಂಡು ಹೋಗಿ ಮಾಡ್ಕೊಂಡ್ರು ಅವತ್ತು. ಇವತ್ತು ಅವ್ರು ನಮ್ಮವ್ರನ್ನ ಕರ್ಕೊಂಡು ಹೋಗಿದ್ರು, ಇವತ್ತು ಅವ್ರವ್ರನ್ನ ನಾವು ಕರ್ಕೊಂಡು ಹೋಗಿ ಅಷ್ಟೇ, ಬೇರೆ ಏನಿಲ್ಲ. ನಮ್ಮವ್ರು ಎಷ್ಟು ಹೋಗಿದ್ರೆ ಅಷ್ಟು ನಮ್ಗೆ ವಾಪಸ್ ಬಂದಿದ್ದಾರೆ ಅಷ್ಟೇ, ಬೇರೆ ಏನೂ ಇಲ್ಲ. ಇದ್ರಲ್ಲಿ ಡಿಫ್ರೆನ್ಸ್ ಏನೂ ಇಲ್ಲ.
ಸರ್, ನಾಳೆ ಕೋಲಾರದಲ್ಲಿ ಇದ್ದಾರೆ.
ಅವತ್ತು ನಾಳೆ ಕೋಲಾರದಲ್ಲಿದೆ. ಕೋಲಾರದ ಇಲ್ಲೇ ಸೇಮ್ ಮುಳ್ಬಾಗಲ್ ಥರನೇ ಅಲ್ಲಿ ಮೆಜಾರಿಟಿ ಇಲ್ಲ, ಅಲ್ಲಿ ಮೆಜಾರಿಟಿ ಇಲ್ಲ.
ಬಂಡಾಯ ಕಾಂಗ್ರೆಸ್, ಬಂಡಾಯ ಕಾಂಗ್ರೆಸ್ ಮುಬಾರಕ್.
ಆದ್ರೆ ಆ ಯಾರು ಮುಬಾರಕ್ ಪಾರ್ಟಿ ಅಸೆಂಬ್ಲಿ ಎಲೆಕ್ಷನ್ ಅಲ್ಲಿ ಕುಮಾರಸ್ವಾಮಿ ಅವ್ರ ಹತ್ರ ಪಾರ್ಟಿ ಜೆ ಡಿ ಎಸ್ ಪಾರ್ಟಿಗೆ ಸೇರಿದ್ದು ಗೊತ್ತಿಲ್ವಾ? ಬಂಡಾಯ ಕಾಂಗ್ರೆಸ್ ಅಂದ್ರೆ ಹೆಂಗಾಗುತ್ತೆ? ಅವ್ರು ಕಾಂಗ್ರೆಸ್ ಅಲ್ಲೇ ಇಲ್ಲ, ಕುಮಾರಸ್ವಾಮಿ ಅವ್ರ ಹತ್ರ ಹೋಗಿ ಸೇರಿದ್ದಾರೆ.
ಬಂಡಾಯ ಕಾಂಗ್ರೆಸ್ ಅಂತ ಅವ್ರು ಹೇಳಿದ್ದು, ನೀವ್ ಹೇಳ್ತಾ ಅವ್ರು ಹೇಳಿದ್ರು, ಅವ್ರು ಹೇಳಿ ಹೇಳಕ್ ಬರಲ್ಲ, ಯಾಕಂದ್ರೆ ಜೆ ಡಿ ಎಸ್ ಸೇರಿದ್ದಾರೆ.
ಇಲ್ಲ, ಅವ್ರ ಅವ್ರು ಜೆ ಡಿ ಎಸ್ ಸೇರಿದ್ದಾರೆ, ಅವರು ಸೇರಿ ಅದು ಕುಮಾರಣ್ಣನವ್ರ ಹತ್ರನೇ ಹೋಗಿ ಸೇರಿದ್ದಾರೆ ಅವರು.
ಮೊನ್ನೆ
ಆದ್ರಿಂದ ಅದು ಅದು ಬರೋದೇ ಇಲ್ಲ, ಲೆಕ್ಕನೇ ಇಲ್ಲ ಅದು. ಆ
ಮೊನ್ನೆ ನಿಮ್ಮ ಎಲೆಕ್ಷನ್ ಬಂದಿರೋದು ಸರ್.
ಇಲ್ಲ, ನನ್ನ ಎಲೆಕ್ಷನ್ ಅಲ್ಲಿ ಬಂದಿಲ್ಲ. ನನ್ನ ಎಲೆಕ್ಷನ್ ಅಲ್ಲೇ ಹೋಗಿ ಸೇರಿದ್ದವ್ರು. ನನ್ನ ಎಲೆಕ್ಷನ್ ಅಲ್ಲೇ ಕುಮಾರಣ್ಣನ ಜೊತೆ ಹೋಗಿ ಸೇರಿದ್ದವರು. ಗೋವಿಂದರಾಜ್ ಅವರು ಕುಮಾರಣ್ಣ ಹತ್ರ ಕರ್ಕೊಂಡು ಹೋಗಿ ಸೇರ್ಸ್ಕೊಂಡು ಬಂದಿದ್ದವ್ರನ್ನ ಪಾರ್ಟಿಗೆ. ನನ್ನ ಎಲೆಕ್ಷನ್ ಅಲ್ಲಿ ಅವ್ರು ಮಾಡಿಲ್ಲ ನಮ್ಗೇನು, ನಮ್ಮ ಎಲೆಕ್ಷನ್ ಅಲ್ಲಿ ಬಂದಿಲ್ಲ, ಸುಳ್ಳದು ಎಲ್ಲರಿಗೂ ಗೊತ್ತಿದೆ ಅದು. ಆದ್ರೆ ಒಂದು ಸಂತೋಷ ಏನು ಅಂದ್ರೆ, ಇವತ್ತು ನಮ್ಮ ಮುಳಬಾಗಲ್ ತಾಲೂಕಲ್ಲಿ ನಾವು ಒಂದು ಮೈನಾರಿಟಿನ ಅಧ್ಯಕ್ಷನಾಗಿ ಕಾಂಗ್ರೆಸ್ ಪಕ್ಷದಿಂದ ಮಾಡಬೇಕು ಅಂತಿದ್ವಿ. ಜೆ ಡಿ ಎಸ್ ಇಂದ ಹಾಕಿದ್ದಾರೆ, ಡಾಕ್ಟರ್ ಖಾನ್ ಸಾಹೇಬ್ರಾಗಿದ್ದಾರೆ. ಆಮೇಲೆ ಇನ್ನ ನಮ್ಮ ರಿಯಾಜ್ ಅವ್ರ ಮಿಸಸ್ಸು ಮೊದಲು ಜೆ ಡಿ ಎಸ್ ಇಂದ ಆಗಿದ್ರು. ಇನ್ನ ಕೆಲವರೆಲ್ಲ ಜೆ ಡಿ ಎಸ್ ಇಂದ ಆಗಿದ್ದಾರೆ. ಕಾಂಗ್ರೆಸ್ ಇಂದ ಮೈನಾರಿಟಿ ಅವ್ರನ್ನ ಮಾಡ್ಬೇಕು ಅಂದ್ವಿ, ನಮ್ಮ ಖಾನ್ ಸಾಹೇಬ್ರು ಆಗಿದ್ರು. ಇವಾಗ ನಮ್ಮ ಮುಸಲ್ಮಾನ್ ಬಾಂಧವರಲ್ಲಿ ನಾನು ರಿಕ್ವೆಸ್ಟ್ ಮಾಡೋದಿಷ್ಟೇ, ಅಮಾನನ್ನವರು ಸೀನಿಯರ್ ಇದ್ದಾರೆ, ಅಮಾನನ್ನವರನ್ನ ಮಾಡಬೇಕು ಅಂತ ನಮ್ಮ ಇದಿತ್ತು. ಎಲ್ಲ ಮೆಂಬರ್ಸ್ ಒಪಿನಿಯನು ಅವ್ರದ್ದೇ ಇತ್ತು. ಎಲ್ಲವನ್ನೂ ಸೇರಿ ಇವತ್ತು ನಮ್ಮ ಮುಳಬಾಗಲ್ ತಾಲೂಕಲ್ಲಿ ಒಬ್ಬರ ಮೈನಾರಿಟಿ ಮುಸ್ಲಿಮ್ಸ್ ಮೈನಾರಿಟಿ ಮುಸ್ಲಿಂ ಅವರನ್ನ ನಮ್ಮ ಅಮಾನನ್ನವರ ಸತಿಮನಿ ಅವರನ್ನ ಇವತ್ತು ಅಧ್ಯಕ್ಷನಾಗಿ ಮಾಡಿದೀವಿ. ನನಗೆ ತೃಪ್ತಿ ತಂದಿದೆ. ಅದೇ ರೀತಿಯಲ್ಲಿ ನಮ್ಮ ಆದಿನಾರಾಯಣ ಅವರು ಅದನ್ನು ಹೇಳಿದ್ರು, ಅದ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಅದೇ ಹೇಳಿದ್ರು, ರಾಮಲಿಂಗಾರೆಡ್ಡಿನ ಅದೇ ಹೇಳಿದ್ರು, ನಮ್ಮ ಅನಿಲ್ ಅನ್ನವರು ಅದೇ ಹೇಳಿದ್ರು, ನಮ್ಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು, ನಮ್ಮ ಇನ್ಚಾರ್ಜ್ ಆದಂತ ಎಂ ಎಲ್ ಸಿ ಮಾಜಿ ಎಂ ಎಲ್ ಸಿ ನಾರಾಯಣ ಸ್ವಾಮಿ ಅವರು ಅವರನ್ನು ಮೈನಾರಿಟಿನ್ ಮಾಡ್ರಿ ಮುಳಬಾಗ್ಲಲ್ಲಿ ಅಂತ ಹೇಳಿದ್ರು. ಅದೇ ರೀತಿಯಲ್ಲಿ ಮೆಂಬರ್ಸು ಹಂಗೆ ಇತ್ತು ಅವ್ರ ಮೆಂಟಾಲಿಟಿನಿ. ಇವತ್ತು ನಾವು ಮುಳಬಾಗಲ್ ತಾಲೂಕಲ್ಲಿ ಒಂದು ಮೈನಾರಿಟಿ, ಅದು ಹೆಣ್ಮಗಳು, ನಮ್ಮ ತಾಯಿ ಸಮಾನ ಅವರು, ನಮ್ಮ ತಾಯಿಯವರು. ಯಾಕಂದ್ರೆ ಅಮಾನನ್ನ ಅವ್ರಿಗೆ ಯಾವಾಗ ಬಂದ್ರು ನಾನು ಅವ್ರ ಹತ್ರ ಆಶೀರ್ವಾದ ತಗೊಳ್ತೀನಿ, ತಂದೆ ಸಮಾನ ಅಣ್ಣ ನೀವು ಅಂದ್ಬಿಟ್ಟು. ಆ ರೀತಿ ಇವತ್ತು ಅವ್ರ ಹತ್ರ ಆಶೀರ್ವಾದ ತಗೊಂಡು ಅವ್ರು ಗೆದ್ಬಿಟ್ಟು ಬಂದ್ಮೇಲೆ, ಅಣ್ಣ ನಿಮ್ಮ ಆಶೀರ್ವಾದ ನಾವು ಸರ್ ಗೆದ್ದಿರೋದು ಅಂದ್ರು, ಇಲ್ಲ ನೀವು ಗೆದ್ದಿದ್ರು ನಿಮ್ಮ ಮಕ್ಕಳು ನಾವು ಅಂತ ಆಶೀರ್ವಾದ ತಗೊಂಡೆ ಅವ್ರ ಹತ್ರ ಇವತ್ತು ನಾನು. ಆ ರೀತಿಯಲ್ಲಿ ಇವತ್ತು ನಮ್ಮ ಅಮ್ಮ ಅಮಾನನ್ನ ಅವರ ಸತಿಮಣಿಗಳಾದ ಅವ್ರನ್ನ ಇವತ್ತು ಅಧ್ಯಕ್ಷರು ಮಾಡಿದ್ದೀವಿ. ಮೈನಾರಿಟಿ ಹೆಣ್ಮಗಳು, ಮುಸ್ಲಿಂ ಹೆಣ್ಮಗಳು, ಪಾಪ ಯಾವತ್ತೂ ಆಚೆ ಬಂದಿರೋರಲ್ಲ ಅಂತವ್ರನ್ನ ಕರ್ಕೊಂಡ್ ಬಂದಿದ್ದೀವಿ. ನಾವೆಲ್ಲರೂ ಸೇರಿ ಅವ್ರಿಗೆ ಬಲವನ್ನು ತುಂಬಿ ಖಂಡಿತವಾಗ್ಲೂ ಅವ್ರಿಗೆ ಸಹಕಾರ ಮಾಡ್ತೀವಿ. ಅವ್ರಿಗೂ ನಾನು ಇಷ್ಟೇ ಹೇಳೋದು, ಎಂ ಪಿ ಅವರಾಗ್ಬೋದು, ಲೋಕಲ್ ಎಮ್ ಎಲ್ ಎ ಅವರಾಗ್ಬೋದು, ಅವ್ರ ಜೊತೆ ಕ್ಲೀನಾಗಿ ಹೊಂದಾಣ್ಕೊಂಡು ಹೋಗಿ ಕೆಲಸ ಮಾಡ್ಲಿ ಜನ. ಎಲೆಕ್ಷನ್ ಟೈಮಲ್ಲಿ ನಾವೇನೋ ಮಾಡ್ಕೊಳ್ಳೋಣ, ಅದೇ ಮುಂದಿನ ದಿನಗಳಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ಹೋಗಿ ಅಭಿವೃದ್ಧಿ ಕೆಲಸಗಳಿಗೆ ಒಳ್ಳೇದು ಮಾಡ್ಕೊಳ್ಳಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಆದಿನಾರಾಯಣ.